ಕಲಬುರಗಿಯ ನೀಲಿ ಪಾರಿವಾಳಗಳು. ಈ ಮಾತು ಯಾಕೆ ಹೇಳ್ತಾ ಇದ್ದೇನೆಂದ್ರ, ಇವತ್ತು ಖರ್ಗೆ ಅಂಡ್ ಫ್ಯಾಮಿಲಿ ನಮ್ಮ ದಲಿತರಿಗೆ ನೀಲಿ ಪಾರಿವಾಳಗಳು ತಿಳಿದಿದ್ದಾವೆ. ದಾನಗಳು ಹಾಕೋದು, ದಾನಗಳು ಹಾಕೋದಾಗ ಪಾರಿವಾಳಗಳು ಹೆಂಗ್ ಜಮಾ ಆತವಲ್ಲ, ಹಂಗ್ ಪಾರಿವಾಳಗಳು ಮಾಡಿಟ್ರು ಇವರು. ಯಾರು ಈಗ ತನಕ ಹುಲಿಗಳು ಸಿಂಹಗಳು ಮಾಡಿಲ್ಲ. ಇತಿಹಾಸ ತೆಗೆದು ನೋಡ್ಕೊಳ್ರಿ. ಮತ್ತೆ ಈಗಲೂ ಅದೇ ನಡೀತಾ ಇದೆ, ಮುಂದೂ ಅದೇ ನಡೆದದ, ಮತ್ ಮುಂದೂ ಅದೇ ನಡ ನನಗೆ ನಂಗೆ ಕಾಣಿಸ್ತದ. ಅದಕ್ಕೆ ನಾನು ನೀಲಿ ಪಾರಿವಾಳಗಳಿಗೆ ಹೇಳಕ್ ಇಷ್ಟಪಡ್ತೀನಿ. ನಾಳೆ ಏನು ಹೋರಾಟ ಅದ, ಆ ಹೋರಾಟ ಎದ್ರ ಬಗ್ಗೆ ಅದ ಮೊದಲು ಅದು ನೀವು ಸ್ಥಾವಿಸ್ತರವಾಗಿ ಕ್ಲಾರಿಫಿಕೇಶನ್ ಇಟ್ಕೊಂಡು ಹೋಗ್ಬೇಕಂತ ಹೇಳಿ ನನ್ನ ವಿನಂತಿ ಅದ. ಯಾಕಂದ ಯಾಕಪ್ಪ ಅಂತಂದ್ರ ಅಲ್ಲಿ ಅನ್ಯಾಯ ಆಗಿದ್ದು ದಲಿತರಿಗೆ. ಒಬ್ಬ ದಲಿತಗ ಒಬ್ಬ ಬಲಿತಗ ಒಡಸ್ಕೊಂಡು ದಲಿತದವನು, ಬೈದೋನು ದಲಿತದವನು, ಬೈಸ್ಕೊಂಡು ದಲಿತದವನು, ಐದು ತಾಸು ಕೂಡಿ ಹಾಕಿದವನು ದಲಿತದವನು. ಇಲ್ಲಿ ಕ್ಲಾರಿಫಿಕೇಶನ್ ಏನ್ ಕೊಡ್ಬೇಕಂತಂದ್ರ, ತಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯ ಅದ. ಇಡೀ ನಮ್ಮ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ಖರ್ಗೆ ಅಂಡ್ ಫ್ಯಾಮಿಲಿದವರು ದಲಿತರಿಗ ಬೆಳೆಸಿದ್ದು ಯಾರಿಗಪ್ಪ? ಒಂದು ಪ್ರೂಫ್ ತೋರಿಸಿ ಬಿಡ್ರಿ, ನಾನು ನಿಮ್ಗೆ ಸರೆಂಡರ್ ಆಗ್ತೀನಿ. ಎರಡನೇ ವಿಷಯ, ಇವ್ರು ಯಾರಿಗೆ ಬೆಳೆಸ್ಯಾರಂದ್ರ, ಯಾರ ಬಲ್ಲಿ ಲಂಚ ತಗೊಂಡು ಹಪ್ತ ತಗೊಂಡು ಇವ್ರಿಗೆ ಮುಟ್ಟಿಸ್ತಾರ ಅಂತವ್ರ ಚಮಚಗಳು ಬೆಳೆಸಿದ್ದಾರೆ. ಎರಡನೇದು, ಯಾರಿಗ ಹೊಡಿತಾರ, ಯಾರಿಗ ಬೈತಾರ, ಯಾರಿಗ ಮರ್ಡರ್ ಮಾಡ್ತಾರ ಅಂತವ್ರಿಗ ಬೆಳೆಸಿದ್ದಾರೆ. ಮೂರನೇದ್ದು, ಯಾರು ಇವರ ಗುಲಾಮ್ಗಿರಿ ಮಾಡ್ಕೊಂಡು, ಯಾರು ಇವರ ಚಮಚಗಿರಿ ಮಾಡ್ಕೊಂಡು ಸಾಬ್ ಸಾಬ್ ಅಂತ ತಿರುಗಿ ತಿರುಗಾಡ್ತಾರ ಅಂಥವ್ರಿಗೆ ಇವ್ರು ದೊಡ್ಡದು ಮಾಡಿದಾರೆ ಹೊರತು ಯಾವನೊಬ್ಬ ಮಗಗ ಈ ಬಿಸ್ನೆಸ್ ಮಾಡೋ ತಮ್ಮ ಅಂತ ಹೇಳಿ ಒಂದು ಬಿಸ್ನೆಸ್ ಮ್ಯಾನ್ ಮಾಡ್ಲಿಲ್ಲ ಇವರು. ಯಾವ ಒಬ್ಬ ದಲಿತಗ ಇದು ಒಂದು ಕಾಂಟ್ರಾಕ್ಟರ್ ಆಗೋ ತಮ್ಮ ಅಂತ ಹೇಳಿ ಕಾಂಟ್ರಾಕ್ಟರ್ ಮಾಡ್ಲಿಲ್ಲ ಇವರು. ಯಾವ ಒಬ್ಬ ಚ ಒಳ್ಳೆ ವ್ಯವಹಾರ ಇವರು ಒಂದು ಕಾರ್ಖಾನೆ ಯಾವ್ದು ಏನೇ ಇರಲಿ ಇವರು ಒಬ್ಬ ದಲಿತಗ ಇಂಥದ್ದು ಮಾಡ್ಕೊಂಡ್ ತಿನ್ರು ಅಂತ ಹೇಳಿ ತೋರ್ಸ್ಲಿಲ್ಲ. ಇವರು ಒಂದೇ ಒಂದು ತೋರಿಸಿದ್ದು, ಅವನ ವಿರುದ್ಧ ಬೈರಿ, ಅವನ ವಿರುದ್ಧ ಹೋಗ್ರಿ, ಅವನ್ಗೂ ಹೊಡೀರಿ, ಅವನ್ಗ ಷಡ್ಯಂತ್ರ ಮಾಡ್ರಿ, ಅವನ ಬಗ್ಗೆ ತಿಳ್ಕೊಳ್ರಿ, ಅವನ್ಗ ಕಾಲು ಎಳೆದು ಗುಂಜ್ರಿ, ಇಷ್ಟೇ ಹೊರತು ಇವ್ರು ಯಾರಿಗ ಬೆಳೆಸಿಲ್ಲ. ನನ್ನ ದಲಿತ ಬಾಂಧವರೇ, ನೀವು ಎಲ್ಲ ತಿಳಿದು ಎಲ್ಲ ಜಾಣ್ರಿದ್ರಿ, ನಿಮ್ಗೆ ಹೇಳೋದ್ ನಾವು ಅವಶ್ಯಕತೆ ಇಲ್ಲ. ಇವತ್ತು ಕಲಬುರಗಿದಾಗ ನಾನಾ ಅನ್ನೋರು ಅವ್ನ್ ಚಮಚಗಿರಿ ಮಾಡಿದ್ರು.
ಎಲ್ಲೆಲ್ಲಿ ಯಾರ್ಯಾರು ಯಾವ ಯಾವ ಮೂಲಿಗೆ ಬಿದ್ದರೆ ಇವತ್ತು ನಿಮ್ಗೆ ಗೊತ್ತದ. ಎಲ್ಲರ ಪರಿಸ್ಥಿತಿ ಅದೇ ಆಗೋದು. ಈಗ ಏನದ, ರಾಜ ಕಪ್ನೂರ್ಗ ಮುಂದೆ ಮಾಡ್ಕೊಂಡು ಸ್ಟ್ರೈಕ್ ಮಾಡೋದು ಮಾತಾಡ್ತಾನ. ಅದೇ ರಾಜ ಕಪ್ನೂರ್ಗೆ ಎಷ್ಟ್ ಸರಿ ಇವ ಜೈಲ್ ಕಳ್ಸ್ಯಾನ, ನಿಮ್ಗೆಲ್ಲ ಗೊತ್ತಿದ್ದ ವಿಷಯ ಅದು. ಇವ್ ನಂಬೇಡ್ರಿ ನೀವು. ಇವ್ ನಂಬಿದ್ರೆ ನೀವು ಉದ್ಧಾರ ಆಗಲ್ಲ. ಇವನು ಜಾತಿ ಅಂದ್ರೆ ನಿಮ್ಮ ಜಾತಿ ಮೇಲೆ ನೀವು ಪ್ರೇಮ ಇದ್ರೆ ಪೀಪಲ್ಸ್ ಎಜುಕೇಶನ್ ಸೊಸೈಟಿ ಏನು ಅವನು ಅದೇನು ದಲಿತ ಸ್ಮಾರಕ ಸಮಿತಿದ ಏನ ಕಲ್ಯಾಣ ಮಂಟಪ ಇತ್ತು, ಅದಕ್ಕೆ ಆಫೀಸ್ ಮಾಡ್ತಿದ್ದಿಲ್ಲ ಅವನು. ದಲಿತರ ಮೇಲೆ ಪ್ರೀತಿ ಇದ್ರೆ, ವಿಶ್ವಾಸ ಇದ್ರೆ ಏನು ಎಸ್ ಪಿ ಆಫೀಸ್ ಬಾಜು ಏನೋ ಅವನು ಪೀಪಲ್ ಎಜುಕೇಶನ್ ಸೊಸೈಟಿ ತನ್ನ ಸ್ವಂತ ಒಂದು ಆ, ಸಂಸ್ಥಾನ ಆಫೀಸ್ ಮಾಡ್ಕೊಂಡು ಕೂತಿದ್ದಾನೆ. ಅದು ಆಫೀಸ್ ಅಲ್ಲ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮಾರಕ ಸಮಿತಿ ಅಂತ ಹೇಳಿ ಅದ್ರಾಗ ಕಲ್ಯಾಣ ಮಂಟಪದ ಅದು. ದಲಿತರ್ಗ ಕಲ್ಯಾಣ ಯಾರ ಮದ್ವೆ ಮಾಡಕ್ ಆಗಲ್ಲ ಅಂತವ್ರಗ ಅದು ಕಲ್ಯಾಣ ಮಂಟಪಗ ಈ ಒಂದು ಲೂಟಿಗಾರ ಅದಕ್ಕೇನಪ್ಪ ಅಂತಂದ್ರೆ ಇವತ್ತು ಆಫೀಸ್ ಮಾಡಿ ಕುಂತನ. ಇದಕ್ಕಿಂತ ದೊಡ್ಡ ಎವಿಡೆನ್ಸ್ ಏನ್ ಬೇಕು? ಇದು ನಾನು ಒಂದು ಸಣ್ಣ ಉದಾಹರಣೆ ಕೊಡ್ತಾ ಇದ್ದೀನಿ. ಇಂಥವು ಹಜಾರೋ ಮಾಡ್ಯಾನ ಅವನು. ಯಾ ದಲಿತರಿಗೆ ಬೆಳೆಸಿಲ್ಲ. ದಲಿತರ ಕೈಯಾಗ ಲಾಠಿ ಕೊಟ್ಟನ, ಕಲ್ಲು ಕೊಟ್ಟನ, ದಲಿತರ ಕೈಯಾಗ ಏನಪ್ಪ ಅಂತಂದ್ರೆ ಆ ಚಾಕು ಕೊಟ್ಟನ, ತಲವಾರ್ ಕೊಟ್ಟನ, ದಲಿತರ ಕೈಯಾಗ ಏನಪ್ಪ ಅಂತಂದ್ರೆ ಅವನು ದಲಿತ ಇಟ್ಟನ. ಸ್ವತಃ ನಿಮ್ಮ ಹೆಸರುಗಳು ತಗೊಂಡು ಅವ ಬಲಿಷ್ಠ ಆಗ್ಯಾನ ಹೊರತು ದಲಿತರಿಗೆ ಯಾರು ಮುಂದೆ ಮಾಡಿಲ್ಲ. ಈ ನಾಲ್ಕು ಚಮಚಗಳಿಗೆ ಮಾತು ಕೇಳಿ ನೀವು ಹೋಗಿ ಆ ಒಂದು ಸ್ಟ್ರೈಕ್ ಅಲ್ಲಿ ಆ, ನಮ್ ಸಾಬ್ ನಮ್ ಸಾಬ್ ಅಂತ ಹೇಳಿದ್ರೆ ನಿಮ್ ಮನೆ ಒಂದ್ ದಿವ್ಸ ಎರಡ್ ದಿವ್ಸ ಬೀರ್ ಬಿರಿಯಾನಿ ಕೊಡಿಸ್ಬೋದು ಹೊರತು ನಿಮ್ ಮನೆ ಕಟ್ಸೋದಕ್ಕೆ ಆಗಲ್ಲ ಅವನ್ಗೆ, ನಿಮ್ಗೆ ಕಾರ್ ಕೊಡ್ಸೋದ್ ಆಗಲ್ಲ ಅವನ್ಗೆ, ನಿಮ್ಮ ಮನೆ ದೊಡ್ಡ ಮಾಡಕ್ ಆಗಲ್ಲ. ಅವನು ಮನ್ಸ್ ಮಾಡಿದ್ರೆ ಅವನ ಆಸ್ತಿಗಳನ್ನು ಮಾರಿ ನಮ್ಮ ಕಲ್ಯಾಣ ಕರ್ನಾಟಕ ದಲಿತರು ಕೊಟ್ರೆ ಪ್ರತಿ ಒಬ್ಬರ ಮನಿ ಟೂ ಬಿ ಎಚ್ ಕೆ ಮನಿ ಆಗುತ್ತೆ. ಫಾರ್ಚುನರ್ ಕಾರ್ ಬಂದು ನಿಮ್ಮ ಮನೆ ಮುಂದೆ ನಿಂದಿರುತ್ತೆ. ಅಷ್ಟು ರೊಕ್ಕ ಅವನು ಗಳಿಸಿದವನು. ನಿಮ್ಗೆಲ್ಲರಿಗೂ ಏನಪ್ಪಾ ಅಂತಂದ್ರೆ ಅದು ಏನಂತಾರೆ ಇದಕ್ಕ, ಇದಕ್ ತುಪ್ಪ ಹಚ್ಚಿ ಅಷ್ಟಿಗೆ ನಿಮ್ ತಣ್ಣಗ್ ಮಾಡ್ಲತ್ತನ ಹೊರತು ನಿಮ್ಗೆ ಯಾರು ಬಲಿಷ್ಠ ಮಾಡ್ತಾ ಇಲ್ಲ. ಇದು ಮಾತು ನನ್ನ ಕಲಬುರಗಿಯ ಎಲ್ಲ ನೀಲಿ ಪಾರಿವಾಳಗಳಿಗೆ ಹೇಳ್ತಾ ಇದ್ದೀನಿ. ಎಚ್ಕೊ ಎಚ್ಚೆತ್ತುಕೊಳ್ಳಿ, ಇವನ್ ಗುಲಾಮ್ಗಿರಿ ಮಾಡೋದ್ ಬಿಡ್ರಿ. ಯಾವನವನ್ ಗುಲಾಮ್ಗಿರಿ ಮಾಡತನ ಅಂತವ್ರಗ ಎದುರಾಗಿ ನಿಂದಿರ್ರಿ. ಆದ್ರ ಮಾತ್ರ ನಮ್ಮ ಸಮಾಜದಾಗ ಪ್ರತಿಯೊಬ್ಬರು ಬೆಳಿಲಕ್ ಸಾಧ್ಯ. ನೀವ್ ಏನ್ರಿ ನಾಲ್ಕು ಚಮಚಗಳ ಮಾತು ಕೇಳಿ ಏ ಆ ಅಣ್ಣ ಈ ಅಣ್ಣ ಆ ರೀಲ್ಸ್ ಬಿಟ್ಟ ಈ ರೀಲ್ಸ್ ಬಿಟ್ಟ, ಇವ್ ಏನ್ ರೀಲ್ಸ್ ಬಿಟ್ಟಾಗ ಏನಿಲ್ಲ. ಇವ್ ನಾಲ್ಕು ದಿನ ಇರ್ತಾವ, ನಾಲ್ಕು ದಿನ ಜೈಲ್ದಾಗ ಇರ್ತಾವ, ಬಿಡ್ರಿ ಇವೆಲ್ಲ. ನೀವು ಒಳ್ಳೆ ಒಂದು ಆ, ನಿಮ್ಮ ಒಂದು ಸ್ವತಃ ಬಲ ಸಲುವಾಗಿ ನೀವು ಎಲ್ಲ ಒಗ್ಗಟ್ಟಾಗಿ ನಿಮ್ಮ ನ್ಯಾಯ ಸಲುವಾಗಿ ನಿಮ್ಮ ಎಲ್ಲ ಈ ಒಂದು ದಲಿತ ಸಮುದಾಯ ಬಹಳ ಹಿನ್ನಡೆ ಇದೆ, ಅದನ್ನು ಯಾವ ತರ ಮ್ಯಾಲ್ ತರ ಅಂತೇಳಿ ಅದ್ರ ಬಗ್ಗೆ ಚಿಂತನೆ ಮಾಡ್ರಿ, ಅದ್ರ ಬಗ್ಗೆ ಹೋರಾಟ ಮಾಡ್ರಿ. ಅವನು ಯಾರೋ ನಾಯಿ ಅಂತ ಬೈದಾನ ಅಂತ ಹೇಳಿ ನೀವೆಲ್ಲ ಸ್ಟ್ರೈಕ್ ಮಾಡ್ತೀರಂದ್ರ ಅದ್ರ ನೀವು ಆ, ಎಷ್ಟು ಜನ್ ಜಾನ್ರು ಅಂತ ಹೇಳಿ ಇಡೀ ಕಲಬುರಗಿ ಗೊತ್ತಾಗ್ತದ. ದಯವಿಟ್ಟು ಆ, ನಾನು ನನ್ನ ದಲಿತ ಬಾಂಧವರಲ್ಲಿ ಕೈ ಮುಗಿದು ಕೇಳ್ತಾ ಇದ್ದೀನಿ, ನಿಮಗೆ ನಿಮ್ಮ ಮನಸ್ಸು ಪೂರ್ವವಾಗಿ ಆಲಂಬನ ಮಾಡ್ಕೊಳ್ರಿ, ಆಲೋಚನೆ ಮಾಡ್ಕೊಳ್ರಿ. ಇವನು ಖರೆಯನ, ಇವ ಫೇಕ್ ಅನ, ಇವ ನಮ್ಗೆ ಸರಿ ದಾರಿಗೆ ತಗೊಂಟನ, ಇವ ನಮ್ಗ ಏನು ಲಫಂಗಗಿರಿ ತೋರ್ಸ್ಲತನ. ನಿಮ್ಮ ಸ್ವತಃ ಒಂದು ಹತ್ತು ನಿಮಿಷ ಏನು ಬೌದ್ಧ ಹೇಳಿದ್ದಾನೆ, ಏನು ನಮ್ಮ ಬೌದ್ಧ ಹೇಳಿದ್ದಾನೆ, ಶಾಂತಿಯನ್ನು ನಾವು ಒಂದು ಮೆಡಿಟೇಷನ್ ಮಾಡಿಬಿಟ್ರೆ ನಮ್ದು ದಾರಿ ನಾವೇ ನೋಡ್ಬೇಕಂತ ಹೇಳಿ ಹೇಳಿದಾರಲ್ಲ, ತಾವು ಸ್ವಲ್ಪ ಮನಸ್ಪೂರ್ವವಾಗಿ ಶಾಂತಿಯಿಂದ ಯೋಚನೆ ಮಾಡಿ ನಾಳೆ ಹೋರಾಟಕ್ಕೆ ಹೋದ್ರೆ ನಮ್ದು ಒಳ್ಳೇದಾಗ್ತದೋ, ನಮ್ಮ ಭವಿಷ್ಯ ಅದೋ ಏನೋ ನಮ್ಮ ಭವಿಷ್ಯ ನಾವು ಅವ್ರ ಕೈಯಾಗ ಕೊಡ್ತಾ ಇದೀವಿ ಅಂತೇಳಿ ಯೋಚನೆ ಮಾಡ್ರಿ. ಧನ್ಯವಾದ. ನಮೋ ಬುದ್ಧಾಯ. ಜೈ ಶ್ರೀರಾಮ್.